ಹುಬ್ಬಳ್ಳಿಯ ಅಂಜಲಿ ಅಂಬಿಗೇರ್ ಎನ್ನುವಂತಹ ಇಪ್ಪತ್ತೊಂದು ವರ್ಷದ ಯುವತಿಯನ್ನ ಪ್ರೀತಿಸೋದಕ್ಕೆ ನಿರಾಕರಿಸಿದ್ಲು ಅಂತ ಪಾಪಿಯೊಬ್ಬ ಕೊಲೆ ಮಾಡಿದ್ದ ವಿಶ್ವನಾಥ್ ಅಲಿಯಾಸ್ ಗಿರೀಶ್. ಆತ ಹುಬ್ಬಳ್ಳಿಯಿಂದ ಬೆಂಗಳೂರಿಗೆ ಬಂದು ಬೆಂಗಳೂರಿನಿಂದ ರೈಲಿನಲ್ಲಿ ದಾವಣಗೆರೆಗೆ ಹೋಗ್ತಾ ಇದ್ದ. ದಾವಣಗೆರೆಯಲ್ಲಿ ಆತ ಲಾಕ್ ಆಗಿದ್ದಾನೆ. ಹೇಗೆ ಲಾಕ್ ಆದ ಹಾಗಾದ್ರೆ? ಅಂಜಲಿಗೆ ಮಾತ್ರವಲ್ಲ, ರೈಲಿನಲ್ಲಿ ಮತ್ತೊಬ್ಬ ಮಹಿಳೆಗೂ ಕೂಡ ಚಾಕು ಇರಿಯೋದಕ್ಕೆ ಯತ್ನಿಸಿದ್ದ. ಅಂಜಲಿ ಕೊಲೆ ನಂತರ ಎಸ್ಕೇಪ್ ಆಗಿ ಬರ್ತಾ ಇದ್ದ ಈ ವಿಶ್ವನಾಥ್ ಬೆಂಗಳೂರಿಗೆ ಬಂದು ಬೆಂಗಳೂರಿನಿಂದ ರೈಲಲ್ಲಿ ದಾವಣಗೆರೆಗೆ ಹೋಗ್ತಾ ಇದ್ದ. ಈ ಸಂದರ್ಭದಲ್ಲಿ ರೈಲಿನ ಬಾತ್ರೂಮ್ಗೆ ಹೋಗಿದ್ದಂತಹ ಮಹಿಳೆಯರ ಒಬ್ಬರ ಜೊತೆಗೆ ಕಿರಿಕ್ ಮಾಡ್ಕೊಂಡಿದ್ದಾನೆ. ಆ ಮಹಿಳೆ ಜೊತೆಗೆ ಕಿರಿಕ್ ಮಾಡ್ಕೊಳ್ಳೋದಲ್ಲದೆ ಅವಳಿಗೂ ಕೂಡ ಚಾಕು ಇರಿಯೋದಕ್ಕೆ ಹೋಗಿದ್ದಾನೆ. ಈ ಸಂಬಂಧ ಪ್ರಯಾಣಿಕರು ಮತ್ತು ಸಂಬಂಧಿಕರು ಮಹಿಳೆಯನ್ನ ರಕ್ಷಣೆ ಮಾಡಿದ್ದಾರೆ. ಆರೋಪಿಗೆ ಹಿಗ್ಗಾಮುಗ್ಗವಾಗಿ ಥಳಿಸಿದ್ದಾರೆ ರೈಲಿನಲ್ಲೇ. ಮಾಯಕೊಂಡ ಸಮೀಪ ಚಲಿಸುವ ರೈಲಿನಿಂದ ಆರೋಪಿ ಎಸ್ಕೇಪ್. ಕೂಡಲೇ ಆತನನ್ನ ಆಂಬುಲೆನ್ಸ್ನಲ್ಲಿ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ದೃಶ್ಯದಲ್ಲಿ ನೋಡ್ತಿದ್ದೀರಿ, ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ನೀವು.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
ಸಾರ್ವಜನಿಕರು ಹಿಗ್ಗಾಮುಗ್ಗವಾಗಿ ಹೊಡೆದಿದ್ದಾರೆ. ಮಾಡಿದ್ದು ಕೊಲೆ ಕೇಸ್, ತಪ್ಪಿಸಿಕೊಂಡಿದ್ದು ಎರಡನೇ ತಪ್ಪು. ರೈಲ್ನಲ್ಲಿ ಬರುವಾಗ ಮಹಿಳೆಯೊಬ್ಬರನ್ನ ಜೊತೆಗೆ ಕಿರಿಕ್ ಮಾಡಿಕೊಂಡು ಆ ಮಹಿಳೆಗೂ ಕೂಡ ಚಾಕುವನ್ನು ತೋರಿಸಿ ಹೆದರಿಕೆ ಹಾಕೋದು, ಬೆದರಿಸೋದು ಅಂತ ಹೇಳಿದ್ರೆ ಸುಮ್ಮನೆ ಇರ್ತಾರ ಜನರು? ರೈಲಲ್ಲಿ ಸಂಬಂಧಿಕರುಗಳು ಜನರು ಸೇರಿ ಹಿಗ್ಗಾಮುಗ್ಗವಾಗಿ ಹೊಡೆದಿದ್ದಾರೆ. ನೋಡ್ತಿದ್ದೀರಿ ನೀವು ದೃಶ್ಯದಲ್ಲಿ ಹೇಗೆ ಹೊಡೆದಿದ್ದಾರೆ, ಹೇಗೆ ಥಳಿಸಿದ್ದಾರೆ ಅಂತ. ಚಾಕುವನ್ನು ತೋರಿಸಿ ಆ ಮಹಿಳೆಯನ್ನ ಹೆದರಿಸುವ ಪ್ರಯತ್ನ ಮಾಡಿದ್ದಾನೆ. ಪ್ರೀತಿಸ್ಲಿಲ್ಲ ಅನ್ನೋ ಕಾರಣಕ್ಕಾಗಿ ಯಾವುದೊಬ್ಬ ಅಮಾಯಕ ಹೆಣ್ಣು ಮಗಳನ್ನ ಬೆಳ್ ಬೆಳಗ್ಗೆಗೆ ಮಲಗಿದಂತ ಸಂದರ್ಭದಲ್ಲಿ ಕತ್ತು ಮತ್ತು ಹೊಟ್ಟೆಗೆ ಚಾಕು ಹಾಕಿ ಸಾಯಿಸಿದ್ದ ಈ ಕಿರಾತಕ. ಆ ಪ್ರಕರಣದಲ್ಲಿ ತಪ್ಪಿಸ್ಕೊಂಡಿದ್ದ ದೃಶ್ಯದಲ್ಲಿ ನೋಡ್ತಿದ್ರಿ ನೀವು ಅವನನ್ನು ಹೇಗೆ ಹೊಡೆದಿದ್ದಾರೆ ಅಂತ. ಜನ ಜನರ ಕೈಗೆ ಇಂಥ ಆರೋಪಿಗಳು ಸಿಕ್ಕರೆ ಏನಾಗುತ್ತೆ ಪರಿಸ್ಥಿತಿ ಅಂತ. ಒಬ್ಬ ಮಹಿಳೆ ಬಾತ್ರೂಮ್ಗೆ ಹೋಗಿದ್ದಾರೆ, ಆ ಮಹಿಳೆ ಜೊತೆಗೆ ಈತ ಕಿರಿಕ್ ಮಾಡ್ಕೊಂಡಿದ್ನಂತೆ. ಜನ ಸುಮ್ಮನಿರ್ಲಿಲ್ಲ, ಹಿಗ್ಗಾಮುಗ್ಗವಾಗಿ ಹೊಡೆದ್ರು, ಥಳಿಸಿದ್ರು. ಆ ಚಾಕುವಿನಿಂದ ಆ ಮಹಿಳೆಗೆ ಗಾಯ ಆಗಿತ್ತು. ಆ ಮಹಿಳೆಯ ಪತಿ ಮತ್ತು ಸಂಬಂಧಿಕರು ಈ ಆರೋಪಿಗೆ ಹಿಗ್ಗಾಮುಗ್ಗವಾಗಿ ಹೊಡೆದಿದ್ದಾರೆ. ಮಾಯಕೊಂಡ ಸಮೀಪ ಚಲಿಸುವಂತ ರೈಲಿನಿಂದ ಆರೋಪಿ, ನಂತರ ಆರೋಪಿಗೆ ಆಂಬುಲೆನ್ಸ್ನಲ್ಲಿ ದಾವಣಗೆರೆಯ ಒಂದು ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನು ಕೊಡಲಾಯಿತು. ಚಾಕು ಹಾಕಿಸಿಕೊಂಡ ಮಹಿಳೆ ಕೂಡ ದಾವಣಗೆರೆಯ ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆದು ಸ್ವಗ್ರಾಮಕ್ಕೆ ಇದೀಗ ವಾಪಸ್ಸಾಗಿದ್ದಾರೆ. ಈ ಆರೋಪಿ ಇದೀಗ ಪೊಲೀಸರ ಕೈಗೆ ಸಿಕ್ಕಿದಾನೀತ. ವಿಶೇಷ ತಂಡಗಳನ್ನು ರಚನೆ ಮಾಡಿಕೊಂಡಿದ್ರು. ಅಂಜಲಿಯ ಹಂತಕ ಇದೀಗ ಲಾಕ್ ಆಗಿದ್ದಾನೆ. ಹೇಗೆ? ಮತ್ತೊಬ್ಬ ಮಹಿಳೆಯನ್ನ ಹೆದರಿಸಿ ಅಲ್ಲಿ ಹೊಡ್ತಾ ತಿಂದು ಅಲ್ಲಿ ಬಡ್ತಾ ತಿಂದು ತಳಿತಕ್ಕೊಳಗಾಗಿ ಪೊಲೀಸರ ಕೈಗೆ ಸಿಕ್ಕಿದ್ದಾನೆ. ಕಳ್ಳತನದ ಆರೋಪಗಳಿದೆ ಈತನ ಮೇಲೆ, ಕಳ್ಳತನದ ಆರೋಪ ಕೇಸ್ಗಳಿದೆ. ವಿಶ್ವನಾಥನ ಸ್ನೇಹಿತ ಕಳೆದ ಒಂದು ವಾರದ ಹಿಂದೆ ಒಂದು ಕೊಲೆ ಕೇಸಿನಲ್ಲಿ ಲಾಕ್ ಆಗಿದ್ದ. ಈತನ ಪರಮಾಪ್ತ ಸ್ನೇಹಿತ, ಈತನ ಮೇಲೂ ಕೂಡ ಎಫ್ I ಆರ್ಗಳಿದೆ. ಈಗ ಮತ್ತೆ ಹೆದರ್ಸೋದು ಏನ್ ಮಾಡ್ಬೇಕಿಂತವ್ರಿಗೆ? ಏನೋ ಕನಸಿಟ್ಕೊಂಡು ಕ್ಯಾಟ್ರಿಂಗ್ ನಲ್ಲಿ ಕೆಲಸ ಮಾಡ್ತಾ ಇದ್ದಂತ ಒಬ್ಬ ಮಹಿಳೆಗೆ, ಒಂದು ಯುವತಿಗೆ ಮೈಸೂರಿಗೆ ಬರದೆ ಹೋದ್ರೆ ನಿನ್ನನ್ನು ಕೂಡ ನೇಹ ಹಿರೇಮಠ ತರ ಕೊಲೆ ಮಾಡ್ತೀನಿ, ಸಾಯಿಸ್ತೀನಿ ಅಂತ ಬೆದರಿಕೆ ಹಾಕಿದ್ದ. ಅವತ್ತೇ ಪೊಲೀಸರು ಎಚ್ಚೆತ್ಕೊಂಡು ಕುಟುಂಬಸ್ಥರು ಕೊಟ್ಟಂತ ಮಾಹಿತಿಯನ್ನ ಪಡೆದುಕೊಂಡು ಬಂಧಿಸ್ಬಿಟ್ಟಿದ್ರೆ ಇವತ್ತು ಈ ಘಟನೆ ಆಗ್ತಿಲ್ಲ ಅಂತ ಕುಟುಂಬಸ್ಥರು ಹೇಳ್ತಿದ್ದಾರೆ. ಹುಬ್ಬಳ್ಳಿಯ ಜನ ಹೇಳಿದ್ರು ನಮ್ಮ ಕೈಗೆ ಕೊಡಿ ಆತನನ್ನ, ನಾವೇನ್ ಮಾಡ್ಬೇಕು ಮಾಡ್ತೀವಿ ಅಂತ. ಇವತ್ತು ರೈಲಿನಲ್ಲಿ ಸಾರ್ವಜನಿಕರ ಥಳಿತಕ್ಕೆ ಒಳಗಾಗಿ ಈ ಆರೋಪಿ ವಿಶ್ವನಾಥ ಸಾವಂತ್ ಅಲಿಯಾಸ್ ಗಿರೀಶ್ ಸಾರ್ವಜನಿಕರ ಥಳಿತಕ್ಕೆ ಆಸ್ಪತ್ರೆಯಲ್ಲಿದ್ದಾನೆ. ಈ ಪ್ರಕರಣದಲ್ಲಿ ಪ್ರಮುಖ ಆರೋಪಿ, ಕೊಲೆ ಮಾಡಿದ್ದ ಆಟೋ ಚಾಲಕ ಈತ. ಹುಬ್ಬಳ್ಳಿಯಲ್ಲಿ ಆಟೋ ಚಾಲಕ ದಾವಣಗೆರೆಯಲ್ಲಿ ಸಿಕ್ಕಾಕೊಂಡಿದ್ದಾನೆ. ಹುಬ್ಬಳ್ಳಿಯಲ್ಲಿ ಈ ಕೆಲಸ ಮಾಡಿ ನಾಪತ್ತೆ ಆಗಿದ್ದ. ಎರಡು ವಿಶೇಷ ತನಿಖಾ ತಂಡಗಳನ್ನು ರಚನೆ ಮಾಡಿಕೊಂಡಿದ್ರು ಪೊಲೀಸರು.